ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಆನೇಕಲ್ಲಿಂದ ಈ ಗಿಲ್ಲಿ ಮನೆವರೆಗೂ ನಾವು ಜಾಥಾವನ್ನು ಏನು ಹಮ್ಮಿಕೊಂಡಿದ್ದೀವಿ. ಅವರು ಬಿಗ್ ಬಾಸಲ್ಲಿ ಏನು ಗೆದ್ದು ಬರಲಿ ಅಂತ ನಾವು ಆಶಿಸುತ್ತಾ ಏನು ಇವತ್ತು ದಡಕ್ಪುರಕ್ಕೆ ಬಂದು ನಾವು ತಲುಪಿದ್ದೀವಿ. ಏನು ನಾವು ಆನೇಕಲ್ಲಿಂದನೇ ಬಂದಿದ್ದೀವಿ ಅಂದರೆ ನಮ್ಮ ಇಡೀ ರಾಜ್ಯವೇ ಅವರಿಗೆ ವೋಟ್ ಮಾಡೋ ಮುಖಾಂತರ ಗಿಲ್ಲಿಯನ್ನು ಗೆಲ್ಲಿಸ್ಕೊಂಬರ್ಬೇಕು. ಇವತ್ತು ನಾವೇನು ಇಲ್ಲಿ ಬಂದು ಅವರಿಗೆ ಸಂಕ್ರಾಂತಿ ಹಬ್ಬ ಶುಭಾಶಯಗಳನ್ನು ಅವ್ರ ಮನೆಗೆ ಮತ್ತು ಗಿಲ್ಲಿ ಗೆದ್ದು ಬರಲಿ ಅಂತ ಶುಭಾಶಯನ ಕೇಳುತ್ತಾ ನಮ್ಮ ಗಿಲ್ಲಿ ಗೆದ್ದು ಬರಲಿ ಅಂತ ಎಲ್ಲರಲ್ಲಿ ಆಶಿಸ್ತೀನಿ.
ರಾಜ್ಯದ ಜನತೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ ಶಿವರಾಮೇಗೌಡರ ಸಂಘಟನೆಯಿಂದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಇವತ್ತು ನಾವು ಆನೇಕಲ್ನಿಂದ ರಾಜ್ಯ ಉಪಾಧ್ಯಕ್ಷರಾದ ಲೋಕೇಶ್ ಗೌಡರು ಒಬ್ಬ ಸಾರಥ್ಯದಲ್ಲಿ ಮತ್ತು ಮಂಜುನಾಥ್ ಅವರ ಸಾರಥ್ಯದಲ್ಲಿ ನಮ್ಮ ಗಿಲ್ಲಿ ಅವರ ಊರಿಗೇನೆ ಬಂದು ಅವರ ತಂದೆ ತಾಯಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಮತ್ತು ಎಲ್ಲರೂ ಸಹ ಸೇರಿ ಗಿಲ್ಲಿ ಅವ್ರನ್ನ ಗೆಲ್ಲಿಸಲೇಬೇಕು ಅಂತ ನಾವು ಪಣ ತೊಟ್ಟಿದ್ದೀವಿ. ಎಲ್ಲರೂ ಸಹ ವೋಟ್ ಮಾಡಿ ಅವ್ರನ್ನ ಗೆಲ್ಸೇ ಗೆಲ್ಸ್ತೀವಿ. ಮತ್ತು ಕರ್ನಾಟಕದ ಜನತೆ ಯಾವುದೇ ಕಾರಣಕ್ಕೂ ಅವ್ರ ಕೈ ಬಿಡಲ್ಲ, ಅವ್ರನ್ನ ಗೆಲ್ಸೇ ಗೆಲ್ಸ್ತೀವಿ ಅಂತ ಈ ಮುಖಾಂತರ ಹೇಳ್ತಾ ಇದ್ದೀನಿ.
ಸ್ನೇಹಿತರೆ, ಇವತ್ತು ನಾವು ಆನೇಕಲ್ಲಿಂದ ಮಳವಳ್ಳಿ ತಾಲೂಕು ದಡದಪುರಕ್ಕೆ ಬಂದಿರೋದು ಕಾರಣ ಏನು, ನಮ್ಮ ಕನ್ನಡ ಬಿಗ್ ಬಾಸ್ ಶೋನಲ್ಲಿ ಗಿಲ್ಲಿ ಎಂಬ ಬಡ ಪ್ರತಿಭೆ ಇವತ್ತು ಮನೆ ಮನೆಗೂ ಸಹ ಹೆಸರು ಮಾಡಿರುವಂಥದ್ದು ಗಿಲ್ಲಿ ಎಂಬ ಪ್ರತಿಭೆ. ಆ ಪ್ರತಿಭೆಗೆ ಇವತ್ತಿನ ಬಿಗ್ ಬಾಸ್ ಶೋನಲ್ಲಿ ಗೆಲುವನ್ನು ದಕ್ಕಿಸಲೇಬೇಕು. ಆ ಗೆಲುವನ್ನು ತಪ್ಪಿಸ್ಬೇಕಂತೇಳಿ ಕೆಲ ದುಷ್ಟಶಕ್ತಿಗಳು ಪ್ರಯತ್ನ ಪಡ್ತಾ ಇದ್ದಾವೆ. ಆ ದುಷ್ಟಶಕ್ತಿಗಳು ಎಷ್ಟೇ ಪ್ರಯತ್ನ ಪಟ್ಟರು ಸಹ ನಮ್ಮ ಗಿಲ್ಲಿಯನ್ನು ಗೆಲ್ಲಿಸೋ ತಾಕತ್ತು ಕರ್ನಾಟಕದ ಜನತೆಗೆ ಗೊತ್ತಿದೆ. ಕರ್ನಾಟಕ ಜನತೆ ನಿಜವಾಗ್ಲೂ ಗಿಲ್ಲಿಯನ್ನು ಗೆಲ್ಸೇ ಗೆಲ್ಲಿಸ್ತಾರೆ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ.
ಏನು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ನೇತೃತ್ವದಲ್ಲಿ ಇವತ್ತು ರಾಜ್ಯ ಘಟಕದ ಉಪಾಧ್ಯಕ್ಷರಾದಂಥ ಲೋಕೇಶ್ ಗೌಡರ ನೇತೃತ್ವದಲ್ಲಿ ಈ ಕನ್ನಡದ ಮಣ್ಣಿನ ಸುವಾಸನೆಯನ್ನು ಬೀರಿದಂಥ ಹಳ್ಳಿಗಾಡಿನಲ್ಲಿ ಹುಟ್ಟಿ ಬೆಳೆದಂಥ ನಮ್ಮ ಗಿಲ್ಲಿ ನಟ ಅವರ ವಾಸಿಸುವಂಥ ಸ್ಥಳಕ್ಕೆ ಹೋಗಿ ಅಲ್ಲಿಂದ ಒಂದು ಜಾಥವನ್ನು ಹಮ್ಮಿಕೊಂಡು ಕನ್ನಡದ ಮೇರು ನಟನಿಗೆ ಗಿಲ್ಲಿಗೆ ಒಂದು ಬೆಂಬಲವಾಗಿ ಇವತ್ತು ಆ ಗ್ರಾಮೀಣ ಪ್ರದೇಶದಲ್ಲಿ ಆಡು ಭಾಷೆನಲ್ಲಿ ಹುಟ್ಟಿ ಬೆಳೆದಂಥ ಯಾವುದೇ ಒಂದು ತರಬೇತಿ ಇಲ್ಲದೆ ಇರತಕ್ಕಂಥ ಈ ಗಿಲ್ಲಿ ನಟ ಈ ಮಣ್ಣಿನ ಸೊಗಡು, ಈ ಸಂಸ್ಕೃತಿಯ ಪ್ರತಿಬಿಂಬ, ಆತನ ಏಳಿಗೆಯನ್ನು ಬಯಸಿ ಆತನಿಗೆ ಇಡೀ ಕರ್ನಾಟಕದ ಜನತೆ ಈ ಸುಗ್ಗಿ ಸಂಭ್ರಮದ ಶುಭಾಶಯಗಳನ್ನ ತಿಳಿಸ್ತಾ ಎಲ್ಲರೂ ಅವನಿಗೆ ಮತವನ್ನ ನೀಡೋದ್ರ ಮುಖಾಂತರ ಆ ಗಿಲ್ಲಿ ನಟ ಮನೆಗೊಬ್ಬ ಧೀರ ಮುನ್ನುಗ್ಗಿ ಬಾರ ಗಿಲ್ಲಿ ನಟನಾಗಿ ಗೆದ್ದು ಬಾರ ಅಂತಕ್ಕಂಥ ಹೋರಾಟವನ್ನ ಹಮ್ಮಿಕೊಂಡು ಪ್ರತಿಯೊಬ್ಬರಲ್ಲೂ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಕನ್ನಡಿಗರು ಗಿಲ್ಲಿ ನಟನಿಗೆ ಗೆಲ್ಲಿಸೋದ್ರ ಮುಖಾಂತರ ಗ್ರಾಮೀಣ ಪ್ರತಿಭೆಯನ್ನ ಎತ್ತಿಡಿಬೇಕು ಅಂತ ಈ ಮೂಲಕ ಮನವಿಯನ್ನ ಮಾಡ್ತಾ ಇದ್ದೇನೆ.
ಏನು ಇವತ್ತು ನಮ್ಮ ಗಿಲ್ಲಿ ಗೆಲ್ಲಿ ಅಂತ ನಾವು ಆನೇಕಲ್ಲಿಂದ ಇಲ್ಲಿ ಗಂಟ ಬಂದಿದ್ದೀವೋ, ಅವ್ನು ಗೆಲ್ಲೇಬೇಕು ಅಂತಲೇ ನಾವೆಲ್ಲ ಆಶಿಸ್ತಾ ಇದ್ದೀವಿ. ಆಮೇಲೆ ಗೆದ್ದೇ ಗೆಲ್ತಾನೆ, ಅದರಲ್ಲಿ ಎರಡನೇ ಮಾತಿಲ್ಲ. ಕಾಣದ ಕೈಗಳು ಹಿಂದೆಗಡೆ ಏನೇನೋ ಕೆಲಸ ಮಾಡ್ಬೋದು, ಏನೇ ಕೆಲಸ ಮಾಡಿದ್ರು ಜನ ನಿಂತಿರೋದು ಗಿಲ್ಲಿ ಪರ, ಗೆಲ್ಲೋದು ಗಿಲ್ಲಿನೇ. ಆಮೇಲೆ ಮತ್ತೊಂದೇನೆಂದರೆ, ಒಂದು ಕಾಲದಲ್ಲಿ ನಮ್ಮ ದೇವೇಗೌಡರು ಮಂಡ್ಯದಿಂದ ಡೆಲ್ಲಿ ಗಂಟ ಹೆಸರು ಮಾಡಿದ್ರು. ಆ ನಂತರ ಎರಡನೇ ಹೆಸರು ಮಾಡ್ತಿರೋದು ಏಕೈಕ ವ್ಯಕ್ತಿ ಗಿಲ್ಲಿ. ಇಲ್ಲಿಂದ ದೇಶ ಅಲ್ಲ, ಹೊರದೇಶದವರು ಇವತ್ತು ಗಿಲ್ಲಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದು ನಮ್ಮ ಕರ್ನಾಟಕದ ತಾಕತ್ತು. ಆಮೇಲೆ ಯಾವುದೇ ಸೀಸನಲ್ಲಿ ಈ TRP ಬಂದಿರೋ ಏಕೈಕ ಕಾರಣ ಅಂದರೆ ಗಿಲ್ಲಿಯಿಂದನೇ ಅಂತ ಹೇಳ್ಬೋದು, ಬೇರೆ ಯಾರಿಂದನೂ ಅಲ್ಲ. ಲಾಸ್ಟಲ್ಲಿ ನೀವೇನೋ ಅದು ಇದು ಮಾಡ್ತಾ ಇರ್ಬೋದು, ಬಟ್ ಜನ ಸಪೋರ್ಟ್ ಇರೋದು ಒಂದೇ ಒಬ್ಬ ವ್ಯಕ್ತಿ ಅಂದರೆ ಗಿಲ್ಲಿ ಮಾತ್ರನೇ. ಅದು ಓಟ್ ಮುಖಾಂತರ ತಿಳಿಸಿದ್ರೆ ಮತ್ತೆ ಅಷ್ಟು ಜನಗಳು ಓಟ್ ಹಾಕಿ ಅವನ್ನ ಗೆಲ್ಲಿಸ್ಬೇಕಾಗಿ ಕೇಳ್ಕೊತಾ ಇದೀವಿ. ನಮ್ಮ ರೈತರ ಮಗ ಗೆದ್ದರೆ ನಾವು ಗೆದ್ದಂಗೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.